ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಧಾರಣ, ಧ್ಯಾನ ಮತ್ತು ಸಮಾಧಿ ಬಗ್ಗೆ ಮಾತಾಡೋಣ. ಧಾರಣ, ಧ್ಯಾನ, ಸಮಾಧಿ ನಾವು ಅಂತರಂಗ ಯೋಗ ಅಂತ ಕರಿತೀವಿ. ಧಾರಣದಲ್ಲಿ
ಪತಂಜಲಿಯ ಅಷ್ಟಾಂಗ ಯೋಗದಲ್ಲಿ.
ಆರನೆಯದು. ಧಾರಣ ಅಂದರೆ ಏನು? ಒಂದು ಶಬ್ದದಲ್ಲಿ ಧಾರಣವನ್ನು ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ಧಾರಣ ಅಂದರೆ ಕಾನ್ಸಂಟ್ರೇಷನು, ಒಂದು ಫೋಕಸ್ ಮಾಡೋದು. ಹೇಗೆ ಫೋಕಸ್ ಮಾಡೋದು? ಈಗ ಧಾರಣ ಯಾಕೆ ಮಾಡಬೇಕು? ಧಾರಣ ಧಾರಣದ ಮುಂದಿನ ಸ್ಟೇಜ್ ಧ್ಯಾನ ಅಂತ. ಧಾರಣವನ್ನು ಯಾಕೆ ಮಾಡಬೇಕು ಅಂದರೆ, ನಾವು ಮೆಡಿಟೇಷನಲ್ಲಿ ಕುತ್ಕೊಂಡಾಗ ನಮಗೆ ಹಲವಾರು ಆಲೋಚನೆ ಬರುತ್ತವೆ. ಆ ಆಲೋಚನೆಯನ್ನು ನಾವು ಅದನ್ನು ಹೇಗೆ ಒಂದು ವಸ್ತುವಿನಲ್ಲಿ ಅಥವಾ ಒಂದು ಆಲೋಚನೆಗೆ ಹೇಗೆ ಫೋಕಸ್ ಮಾಡೋದು ಅಂತ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಧಾರಣ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾವು ಧಾರಣವನ್ನು ಅಭ್ಯಾಸ ಮಾಡಿದ್ರೆ ಚೆನ್ನಾಗಾಗುತ್ತೆ. ಅಂದರೆ ಮೆಡಿಟೇಷನ್ದಲ್ಲಿ ಮೊದಲನೆಯ ಸ್ಟೆಪ್ಪೇ ಧಾರಣ ಅಂತ. ಧಾರಣ ತುಂಬ ಥರದ ಧಾರಣಗಳಿವೆ. ಧಾರಣ ಈಗ ಹೃದಯಾಕಾಶ ಧಾರಣ ಅಂತ ಇದೆ, ನೀವು ನಮ್ಮ ಹೃದಯದ ಮೇಲೆ ಫೋಕಸ್ ಮಾಡೋದು. ಆಮೇಲೆ ಚಿದಾಕಾಶ ಧಾರಣ ಅಂತ ಇದೆ, ಹಣೆಯ ಮೇಲೆ ಫೋಕಸ್ ಮಾಡೋದು. ಆಮೇಲೆ ತ್ರಾಟಕ ಅಂತ ಇದೆ, ಕ್ಯಾಂಡ್ಲ್ ಫ್ಲೇಮಿನ ಮೇಲೆ ಫೋಕಸ್ ಮಾಡೋದು. ದಾ ಆಮೇಲೆ ಯಾ ಧಾರಣವನ್ನು ಮತ್ತು ಈ ಪಂಚಮಹಾಭೂತ, ಈಗ ನಾವು ಒಂದು ಫ್ಲವರ್ ನೋಡ್ಕೊಂಡು ಮಾಡ್ಬೋದು, ಅಥವಾ ಆಕಾಶ ನೋಡ್ಕೊಂಡು ಮಾಡ್ಬೋದು, ಚಂದ್ರ ಸೂರ್ಯನ ಮೇಲೆ ಧಾರಣ ಮಾಡ್ಬೋದು, ಅಥವಾ ಒಂದು ಟ್ರೀ ಮರದ ಮೇಲೆ ಮರವನ್ನು ಇಟ್ಕೊಂಡು ಧಾರಣ ಮಾಡ್ಬೋದು. ಧಾರಣ ಅಂದರೆ ಒಂದು ಚಿತ್ರವನ್ನು ನೋಡಿ ಧಾರಣ ಮಾಡ್ಬೋದು, ಯಾವುದೇ ಒಂದು ದೇವರನ್ನು ನೋಡಿ ಧಾರಣ ಮಾಡ್ಬೋದು. ಸೊ ಇದೇ ಥರ ಧಾರಣ ಅಂದರೆ ಯಾವ್ದಾದ್ರು ಒಂದು ಅಬ್ಜೆಕ್ಟಿನ ಮೇಲೆ ಫೋಕಸ್ ಮಾಡೋದು ಅಲ್ವಾ? ಧಾರಣವನ್ನು ಅಥವಾ ಮಂತ್ರಧಾರಣ ಅಂತ ಇದೆ, ಅಂದರೆ ಕಣ್ಣು ಮುಚ್ಕೊಂಡು ಕೇಳೋದು, ಮಂತ್ರಧಾರಣ, ಅದರ ಮೇಲೆ ಧಾರಣ ಮಾಡ್ಬೋದು. ಅಂದರೆ ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ನಾವು ಧಾರಣ ಮಾಡ್ಬೋದು. ಧಾರಣ ಅಂದರೆ ಒಂದು ವಸ್ತುವಿನ ಮೇಲೆ ಫೋಕಸ್ ಮಾಡೋದು. ಆಮೇಲೆ ಈ ಧಾರಣ ನಾವು ಕಣ್ಣು ಮುಚ್ಕೊಂಡು ಮಾಡ್ಬೋದು, ಕಣ್ಣು ಬಿಟ್ಕೊಂಡು ಮಾಡ್ಬೋದು, ಕಣ್ಣು ಮುಚ್ಕೊಂಡು ಕೇಳ್ತಾ ಮಾಡ್ಬೋದು, ಅಥವಾ ಆಲೋಚನೆಯಿಂದನೂ ಮಾಡ್ಬೋದು. ಈ ಥರ ಅಂದರೆ ಒಂದು ಚಿತ್ರದ ಮೇಲೆ ಒಂದು ಧಾರಣ ಮಾಡ್ಬೋದು. ಈ ಥರ ಧಾರಣ ತುಂಬ ಥರ ವಿಧವಾದ ಧಾರಣಗಳಿವೆ. ಧಾರಣ ಅಂದರೆ ಏನು ಅಂದರೆ, ನಮ್ಮ ನಾವು ಅನೇಕ ವಸ್ತುಗಳಿಂದ ಒಂದು ವಸ್ತುವಿನ ಮೇಲೆ ನಾವು ಫೋಕಸ್ ಮಾಡೋದು, ಅಂದರೆ ಕಾನ್ಸಂಟ್ರೇಟ್ ಮಾಡೋದು, ಅದು ಧಾರಣ ಆಗುತ್ತೆ. ಅಂದರೆ ಪ್ರಯತ್ನದಿಂದ ಮಾಡಬೇಕು. ಅಂದರೆ ಅಭ್ಯಾಸ ಇಲ್ಲ ಅಂದರೆ ಪ್ರಯತ್ನ ಮಾಡಿ ಮಾಡಿದ್ರೆ ಧಾರಣ ಮಾಡಲಿಕ್ಕಾಗತ್ತೆ. ಧಾರಣವನ್ನು ನಾವು ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ಧಾರಣವನ್ನು ನಾವು ದಿನನಿತ್ಯ ಜೀವನದಲ್ಲಿ ನಾವು ಅಪ್ಲೈ ಮಾಡ್ತಾ ಇದ್ದೀವಿ, ಈಗಾಗಲೇ ನಾವು ಮಾಡ್ತಾ ಇದ್ದೀವಿ ನಮ್ಗೆ ಗೊತ್ತಿಲ್ಲದಂತೆ. ಈಗ ನೋಡಿ, ನಾವು ಅಡುಗೆ ಮಾಡಬೇಕಾದ್ರೆ ಕಾನ್ಸಂಟ್ರೇಟ್ ಮಾಡಿ ಮಾಡೋದು. ಆಮೇಲೆ ಯಾರು ಮಾತಾಡ್ತಾ ಇದ್ರೆ ನಾವು ಏನಾದರೂ ಗಮನ ಗಮನವಿಟ್ಟು ಕೇಳೋದು, ಅಂದರೆ ಗಮನವನ್ನು ಇಡೋದಕ್ಕೆ ಧಾರಣ ಅಂತ ಹೇಳ್ತಾರಲ್ವ. ಅಂದರೆ ಈಗ ನಾವು ಅಡುಗೆ ಮಾಡಿದ್ರೆ ತುಂಬ ಗಮನವಿಟ್ಟು ಅಡುಗೆ ಮಾಡ್ತೀವಿ, ಅಥವಾ ನಾವು ಈಗ ಯಾರ ಜೊತೆನಾದ್ರು ಮಾತಾಡಬೇಕಾದ್ರೆ ಅಥವಾ ಕೇಳಬೇಕಾದ್ರೆ ಏನನ್ನಾದರೂ ನಾವು ಗಮನವಿಟ್ಟು ಕೇಳ್ತೀವಿ. ಆಮೇಲೆ ನಾವು ಅಭ್ಯಾಸ ಮಾಡಬೇಕಾದ್ರೆ, ಈಗ ಯಾವುದಾದ್ರು ಒಂದು ಎಕ್ಸಾಮಿಗೆ ಸ್ಟಡಿ ಮಾಡೋದು ಅಥವಾ ಅದಕ್ಕೆಲ್ಲ ನಾವು ಗಮನವಿಟ್ಟು ಮಾಡ್ತೀವಿ. ಆಮೇಲೆ ನಾವು ಜಾಬ್ ಮಾಡಬೇಕಾದ್ರೆ ಗಮನವಿಟ್ಟು ಜಾಬ್ ಮಾಡ್ತೀವಿ, ಅದೆಲ್ಲ ಧಾರಣನೇ ಆಗುತ್ತೆ.
ಅಂದರೆ ಈಗ ನಾವು ಒಂದೇ ಕಡೆ ಗಮನವನ್ನು ಇಟ್ಟು ಮಾಡಿದ್ರೆ, ಫೋಕಸ್ ಮಾಡಿ ಮಾಡಿದ್ರೆ ಅದು ಧಾರಣ ಆಗುತ್ತೆ. ಈಗ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವೇನು ಹೇಳ್ತೀವಿ, ಮಲ್ಟಿ ಟಾಸ್ಕಿಂಗ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಗಮನ ಬೇರೆ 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 ಕಡೆ ಒಂದೇ ಸಲನೇ ಹೋಗುತ್ತೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದೇ ಕಡೆ ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ. ಮಲ್ಟಿ ಟಾಸ್ಕಿಂಗ್ ಮಾಡಿದ್ರೆ ನಮ್ಮ ಗಮನವನ್ನು ಒಂದು ಕ ನಮ್ಮ ಕಾನ್ಸಂಟ್ರೇಷನ್ ಎಲ್ಲಿ ಡಿವೈಡ್ ಆಗುತ್ತೆ. ಈಗ ನಾವು ಹಂಡ್ರೆಡ್ ಪರ್ಸೆಂಟ್ ಗಮನ ಕೊಡಬೇಕು ಅಂದರೆ ನಾವು ಒಂದೇ ವಸ್ತುವಿನಲ್ಲಿ ಯಾವ್ದಾದ್ರು ಒಂದೇ ಕೆಲಸದಲ್ಲಿ ನಾವು ನಮ್ಮನ್ನು ನಮ್ಮ ಗಮನವನ್ನು ಹರಿಸ್ಬೇಕು. ಅದಕ್ಕೆ ಧಾರಣ. ಅದು ಈ ಧಾರಣವನ್ನು ನಾವು ನಮ್ಮ ಆರ್ಥಿಕ ಜೀವನದಲ್ಲೂ ಉಪಯೋಗಿಸ್ಬೋದು ಅಥವಾ
ಆಧ್ಯಾತ್ಮಿಕ ಜೀವನದಲ್ಲೂ ಉಪಯೋಗಿಸ್ಬೋದು.
ಧಾರಣವನ್ನು ನಾವು ನಮ್ಮ ಮೆಡಿಟೇಷನಲ್ಲೂ ಉಪಯೋಗಿಸ್ಕೊಳ್ಬೋದು ಅಥವಾ ದಿನನಿತ್ಯದ ಜೀವನದಲ್ಲೂ ನಾವು ಉಪಯೋಗಿಸ್ಕೊಳ್ಬೋದು. ಧಾರಣದ ಬಗ್ಗೆ ಕೇಳಾಯಿತು. ಇನ್ನು ಮುಂದಿನದು ಧ್ಯಾನ. ಧ್ಯಾನ ಪತಂಜಲಿಯ ಅಷ್ಟಾಂಗ ಯೋಗದಲ್ಲಿ ಎಂಟನೆಯ ಸ್ಟೆಪ್ಪು. ಧ್ಯಾನ ಅಂದರೆ ಏನು? ಈಗ ಕಂಟಿನ್ಯೂಸ್ ಧಾರಣ ಡಿಸ್ಟರ್ಬೆನ್ಸ್ ಇಲ್ಲದೆ ನಾವು ಮಾಡಿದ್ರೆ ಅದು ಧ್ಯಾನ ಆಗುತ್ತೆ. ಈ ಧಾರಣವನ್ನು ಎಫರ್ಟ್ ಇಟ್ಟು ಮಾಡಬೇಕು, ಪ್ರಯತ್ನ ಮಾಡಿ ಮಾಡಬೇಕು. ಈಗ ಪ್ರಯತ್ನವಿಲ್ಲದೆ ತನ್ನಷ್ಟಕ್ಕೆ ತಾನೇ ಈಗ ನಾವು ಮೆಡಿಟೇಷನಿಗೆ ಹೋಗೋದಾದರೆ ಅದು ಧ್ಯಾನ ಆಗ್ಬಿಡುತ್ತೆ. ಧ್ಯಾನದಲ್ಲಿ ನಾವು ತುಂಬ ಪ್ರಯತ್ನ ಏನು ಮಾಡಬೇಕಾಗಿಲ್ಲ. ಯಾಕಂದರೆ ನಾವು ಧಾರಣವನ್ನು ಅಭ್ಯಾಸ ತುಂಬ ಜಾಸ್ತಿ ಸಲ ಅಭ್ಯಾಸ ಮಾಡಿದ್ರೆ ಅದು ನಮಗೆ ನಮ್ಮ ತನ್ನಿಂದ ತಾನೇ ಬರುತ್ತೆ, ಅವಾಗ ಅದು ಧ್ಯಾನ ಆಗುತ್ತೆ. ಅಂದರೆ ಆಮೇಲೆ ಧ್ಯಾನದಲ್ಲಿ ನಾವು ತುಂಬ ಹೊತ್ತು ಕುಳಿತುಕೊಳ್ಬೋದು. ಧ್ಯಾನ ಎಲ್ಲ ನಾವು ಅಭ್ಯಾಸ ಮಾಡಿಯೇ ಬರೋದು, ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಆಮೇಲೆ ಧ್ಯಾನದ ಮುಂದಿನದು ಸಮಾಧಿ ಅಂತ. ಸಮಾಧಿ ಅಂತ ಅಂದರೆ ಅದು ಮುಂದಿನ ಸ್ಟೇಜು, ಅದು ಹಾಗೇನೆ ಎಕ್ಸ್ಪೀರಿಯನ್ಸಿಂದ ಬರೋದು. ತುಂಬ ಹೊತ್ತು ಧ್ಯಾನ ಮಾಡಿದ್ರೆ ಅದು ಸಮಾಧಿ ಆಗುತ್ತೆ. ಸಮಾಧಿ ಅಂದರೆ ನಾವು ತುಂಬ ಡೀಪಾಗಿ ಹೋಗ್ತೀವಿ, ನಾವು ಮೆಡಿಟೇಷನಲ್ಲಿ ತುಂಬ ಡೀಪಾಗಿ ಹೋಗ್ತೀವಿ. ಅಂದರೆ ಇನ್ನರ್ ಕಾನ್ಷಿಯಸ್ನೆಸ್ ಅಂತ ಹೇಳ್ತೀವಿ. ಅಂದರೆ ಇನ್ನರ್ ಕಾನ್ಷಿಯಸ್ನೆಸ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಅದು ಸಮಾಧಿ ಆಗುತ್ತೆ. ಅದನ್ನು ಹಾಗೇನೆ ಎಕ್ಸ್ಪೀರಿಯನ್ಸಿಂದ ಬರುತ್ತೆ, ತುಂಬ ಅಭ್ಯಾಸದಿಂದ ಮಾಡುತ್ತೆ. ಧ್ಯಾನ ಧ್ಯಾನ ಮತ್ತು ಸಮಾಧಿ ತುಂಬ ಅಭ್ಯಾಸ ಮಾಡಿ ಮಾಡಿ ಬರುತ್ತೆ. ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗಲ್ಲ, ಅದು ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಾವು ಅಬ್ ಅದನ್ನು ಅಭ್ಯಾಸ ಮಾಡಿ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಈಗ ನಾವು ಪತಂಜಲಿಯ ಅಷ್ಟಾಂಗ ಯೋಗವನ್ನು ಎಲ್ಲ ತಿಳ್ಕೊಂಡಂಗಾಯಿತು. ಈಗ ಹೀಗೆ ಮುಗಿಯಿತು. ನಾವು ಈಗ ಎಂಟು ಸ್ಟೇಜನ್ನು ಅಭ್ಯಾಸ ಮಾಡಿದ್ವಿ. ಅಂದರೆ ಯಮಾಸು, ನಿಯಮಾಸು, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈಗ ನಾವು ಇದನ್ನ ಎಂಟನ್ನು ಅಭ್ಯಾಸ ಮಾಡಿದ್ವಿ. ಈಗ ಎಂಟನ್ನು ಕಲ್ತ್ಕೊಂಡ್ವಿ. ಈಗ ಇದು ನಿಮಗೆ ಬಿಟ್ಟಿದ್ದು, ನೀವು ಹೇಗೆ ಅಭ್ಯಾಸ ಮಾಡ್ತೀರಾ ಅಂತ. ಯಾಕಂದರೆ ಈ ಪತಂಜಲಿ ಅಷ್ಟಾಂಗ ಯೋಗದ ಉದ್ದೇಶ ಏನು ಅಂದರೆ ಆನಂದಮಯ ಕೋಶಕ್ಕೆ ಹೋಗೋದು. ಅಂದರೆ ನಾವು ಮೆಡಿಟೇಷನ್ ಮಾಡೋದು ಅಥವಾ ಇನ್ನರ್ ಕಾನ್ಷಿಯಸ್ ಲೆವೆಲ್ಲಿಗೆ ಹೋಗೋದು, ಅದನ್ನು ಅದು ಉದ್ದೇಶ ಅಲ್ವಾ. ಈಗ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ? ಯಮಾಸಿಂದ ಸ್ಟಾರ್ಟ್ ಮಾಡಿದ್ವಿ, ಆಮೇಲೆ ಸಮಾಧಿಯಲ್ಲಿ ಎಂಡ್ ಆಯ್ತು ಅಲ್ವಾ. ಇದು ನಾವು ನಾನು ನಾನು ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ ಏನು ಅಂತ, ಹೇಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಲೂ ಎಕ್ಸ್ಪ್ಲೇನ್ ಮಾಡಿದೆ. ಇದು ಇದು ನಮ್ಮ ನಮಗೆ ಬಿಟ್ಟಿದ್ದು, ನಾವು ಹೇಗೆ ಅಭ್ಯಾಸ ಮಾಡ್ತೀವಿ ಅಂತ ಇದು ನಮಗೆ ಬಿಟ್ಟಿದ್ದು. ಇಷ್ಟೊತ್ತು ತನಕ ಈ ಜ್ಞಾನವನ್ನು ತಿಳ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ.